ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. 1-3-25. ಈಶ್ವರಿಯ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ಪ್ರೀತಿ ಮತ್ತು ವಿಪರೀತಿ ಇದು ಪ್ರವೃತ್ತಿ ಮಾರ್ಗದ ಅಕ್ಷರ ಆಗಿದೆ. ಈಗ ನಿಮ್ಮ ಪ್ರೀತಿ ಒಬ್ಬ ತಂದೆ ಜೊತೆ ಜೋಡಣೆ ಆಗಿದೆ. ನೀವು ಮಕ್ಕಳು ನಿರಂತರ ನೆನಪಿನ ಯಾತ್ರೆಯಲ್ಲಿರಬೇಕು. ಪ್ರಶ್ನೆ: ನೆನಪಿನ ಯಾತ್ರೆ ಇದಕ್ಕೆ ಮತ್ತೊಂದು ಯಾವ ಹೆಸರು ಕೊಡಬಹುದು? ಉತ್ತರ ಆಗಿದೆ, ನೆನಪಿನ ಯಾತ್ರೆ ಪ್ರೀತಿಯ ಯಾತ್ರೆ ಆಗಿದೆ. ವಿಪರೀತ ಬುದ್ಧಿ ಉಳ್ಳವರು ನಾಮರೂಪದಲ್ಲಿ ಸಿಕ್ಕಾಕೊಳ್ಳುವಂಥ ದುರ್ಗಂಧ ಬರ್ತದೆ. ಅವರ ಬುದ್ಧಿ ತಮೋಪ್ರಧಾನ ಆಗಿರ್ತದೆ. ಅವರ ಪ್ರೀತಿ ಒಬ್ಬ ತಂದೆ ಜೊತೆ ಇದ್ದರೆ ಅಲ್ಲಿ ಜ್ಞಾನ ದಾನ ಮಾಡ್ತಾ ಇರ್ತಾರೆ. ಯಾವುದೇ ದೇಹಧಾರಿ ಜೊತೆ ಅವರು ಪ್ರೀತಿ ಇಡಲು ಸಾಧ್ಯವಿಲ್ಲ. ಮುರುಳಿಯ ಗೀತ ಯ ವಕ್ತ ಜಾ ರಹಾ ಹೇ, ಈ ಸಮಯವೂ ಕಳೆದು ಹೋಗ್ತಾ ಇದೆ. ಓಂ ಶಾಂತಿ. ತಂದೆ ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ದಾರೆ. ಈಗ ಇದಕ್ಕೆ ನೆನಪಿನ ಯಾತ್ರೆ ಅಂತಾದರೂ ಹೇಳಿ, ಪ್ರೀತಿಯ ಯಾತ್ರೆ ಅಂತಾದರೂ ಹೇಳಿ. ಮನುಷ್ಯರಂತೂ ಆ ಯಾತ್ರೆಗಳು ಭೌತಿಕ ಯಾತ್ರೆಗಳಲ್ಲಿ ಹೋಗ್ತಾರೆ. ಇಲ್ಲೇನು ರಚನೆ ಇದೆ, ಇದಕ್ಕೆ ನೆನಪಿನ ಯಾತ್ರೆ ಅಂತ ಹೇಳ್ತಾರೆ. ಭಿನ್ನ ಭಿನ್ನ ರಚನೆ ಇದೆ. ರಚಯಿತನನ್ನು ಯಾರೂ ತಿಳ್ಕೊಂಡಿಲ್ಲ. ಈಗ ನೀವು ರಚಯಿತ ತಂದೆಯನ್ನು ತಿಳ್ಕೊಂಡಿರಿ. ಆ ತಂದೆಯ ನೆನಪಲ್ಲಿ ನೀವೀಗ ಎಂದು ನಿಲ್ಲಬಾರದು. ನೆನಪಿನ ಯಾತ್ರೆ ಸಿಕ್ಕಿದೆ ನಿಮಗೆ. ಬಾಬಾ ಹೇಳ್ತಾರೆ, ಇದಕ್ಕೆ ನೆನಪಿನ ಯಾತ್ರೆ ಅಥವಾ ಪ್ರೀತಿಯ ಯಾತ್ರೆ ಅಂತ ಹೇಳೋದು. ಇದು ಜಾಸ್ತಿ ಪ್ರೀತಿ ಇದ್ದರೆ ಜಾಸ್ತಿ ಈ ಯಾತ್ರೆಯ ಬಹಳ ಚೆನ್ನಾಗಿ ಅವರಿಗೆ ಅನ್ನಿಸ್ತಾ ಇರ್ತದೆ. ಪ್ರೀತಿ ಜಾಸ್ತಿ ಇರೋರಿಗೆ ನೆನಪು ಮಾಡಿಸೋದು, ನೆನಪು ಮಾಡ್ಕೊಳ್ಳೋದು ಚೆನ್ನಾಗಿ ಅನ್ನಿಸ್ತಾ ಇರ್ತದೆ. ಎಷ್ಟು ಪ್ರೀತಿಯಿಂದ ನೆನಪಿನ ಯಾತ್ರೆಯಲ್ಲಿರ್ತೀರಿ, ಪವಿತ್ರರಾಗ್ತಾ ಹೋಗ್ತೀರಿ. ಈ ಮಾತು ಯಾರ್ದು? ಶಿವ ಭಗವಾನ್ ವಾಚ್. ವಿನಾಶಕಾಲೇ ವಿಪರೀತ ಬುದ್ಧಿ ಹಾಗೂ ವಿನಾಶಕಾಲೇ ಪ್ರೀತ ಬುದ್ಧಿ ಇದ್ದಾರೆ. ನೀವು ಮಕ್ಕಳೀಗ ತಿಳ್ಕೊಂಡಿರಿ, ಈಗ ವಿನಾಶಕಾಲ.
ಈಗ ಅದೇ ಗೀತಾ ಎಪಿಸೋಡ್ ನಡೀತಾ ಇದೆ. ಬಾಬಾ ಶ್ರೀಕೃಷ್ಣನ ಗೀತೆ, ತ್ರಿಮೂರ್ತಿ ಶಿವನ ಗೀತೆ ವ್ಯತ್ಯಾಸ ಹೇಳ್ತಿದ್ದಾರೆ. ಈಗ ಗೀತೆಯ ಭಗವಂತ ಯಾರು? ಪರಂಪಿತ ಶಿವ ಭಗವಾನ್ ವಾಚ. ಕೇವಲ ಶಿವ ಅಕ್ಷರ ಬರಿಬಾರ್ದು, ಏಕೆಂದರೆ ಶಿವ ನಾಮ ಅನೇಕರದಿದೆ. ಅದಕ್ಕೆ ಪರಂಪಿತ ಪರಮಾತ್ಮ ಬರೆಯೋದ್ರಿಂದ ಅವರು ಸುಪ್ರೀಂ ಶ್ರೇಷ್ಠ ಆದರು. ಪರಂಪಿತ ಅಂದರೆ ಯಾರು ತಮ್ಮನ್ನು ಪರಂಪಿತ ಅಂತೂ ಅವರನ್ನು ಯಾರು ಅವರನ್ನು ಆ ಥರ ಪರಂಪಿತ ಎಂದು ಹೇಳ್ಕೊಳ್ಳೋಕ್ಕಾಗಲ್ಲ. ಸನ್ಯಾಸಿ ಜನಗಳು ಶಿವೋಹಂ ಎಂದು ಹೇಳ್ತಾರೆ. ಒಬ್ಬ ತಂದೆಯ ನೆನಪವರು ಮಾಡಲಿಕ್ಕಾಗಲ್ಲ. ತಂದೆಯನ್ನು ತಿಳ್ಕೊಂಡಿಲ್ಲ, ತಂದೆ ಜೊತೆ ಪ್ರೀತಿಯೂ ಇಲ್ಲ. ಪ್ರೀತಿ ಮತ್ತು ವಿಪರೀತಿದು ಪ್ರವೃತ್ತಿ ಮಾರ್ಗದವ್ರದ್ದಾಗಿದೆ. ಕೆಲವೊಬ್ಬ ಮಕ್ಕಳು ತಂದೆ ಜೊತೆ ಪ್ರೀತಿ ಬುದ್ಧಿ ಇರ್ತಾರೆ, ಕೆಲವೊಬ್ಬರು ವಿಪರೀತ ಬುದ್ಧಿ ಇರ್ತಾರೆ. ನಿಮ್ಮಲ್ಲಿಯೂ ಈ ರೀತಿ ಇದ್ದಾರೆ. ತಂದೆಯ ಜೊತೆ ಪ್ರೀತಿ ಯಾರದಿದೆ? ಯಾರು ತಂದೆಯ ಸರ್ವೀಸಲ್ಲಿ ತತ್ಪರರಾಗಿದ್ದಾರೆ? ತಂದೆಯ ವಿನಃ ಬೇರೆ ಯಾರ ಜೊತೆಯೂ ಪ್ರೀತಿ ಇಡಲು ಸಾಧ್ಯವಿಲ್ಲ. ಶಿವಬಾಬನಿಗೂ ಹೇಳ್ತಾರೆ, ಬಾಬಾ ನಾವಂತೂ ನಿನ್ನ ಸಹಯೋಗಿಯಾಗಿದ್ದೇವೆ. ಬ್ರಹ್ಮನದು ಇದರಲ್ಲಿ ಮಾತೇ ಇಲ್ಲ. ನಿಮ್ಮದು ಮತ್ತು ಶಿವಬಾಬವರ ರಿಲೇಷನ್. ಶಿವಬಾಬವ್ರ ಜೊತೆ ಯಾವ ಆತ್ಮಗಳ ಪ್ರೀತಿ ಇರ್ತದೆ ಅವರು ಅವಶ್ಯ ಸಹಯೋಗಿಯಾಗಿರ್ತಾರೆ. ಶಿವಬಾಬವ್ರ ಜೊತೆ ಪ್ರೀತಿ ಇದ್ದ ಮಕ್ಕಳು ಸರ್ವಿಸ್ ಮಾಡ್ತಾ ಇರ್ತಾರೆ. ಪ್ರೀತಿ ಇಲ್ಲ ಅಂದರೆ ವಿಪರೀತ ಬುದ್ಧಿಯಾಗಿರ್ತಾರೆ. ವಿಪರೀತ ಬುದ್ಧಿ ವಿನಶ್ಯಂತಿ. ಯಾರ್ದು ತಂದೆ ಜೊತೆ ಪ್ರೀತಿ ಇರ್ತದೆ ಅಂದರೆ ಅವರು ಸಹಯೋಗಿ ಇರ್ತಾರೆ. ಎಷ್ಟು ಪ್ರೀತಿ ಅಷ್ಟು ಸರ್ವೀಸಲ್ಲಿ ಸಹಯೋಗಿ. ನೆನಪೇ ಮಾಡೋದಿಲ್ಲ ಅಂದರೆ ಪ್ರೀತಿ ಇಲ್ಲ. ಮತ್ತು ದೇಹದಾರಿ ಜೊತೆ ಪ್ರೀತಿ ಆಗೋಗ್ತದೆ. ಮನುಷ್ಯ ಮನುಷ್ಯರಿಗೆ ತಮ್ಮ ಯಾದಗಾರ ವಸ್ತುವನ್ನು ಕೊಡ್ತಾರೆ, ಉಡುಗೊರೆ ಕೊಡ್ತಾರೆ ನೆನಪಿರೋಕ್ಕೆ. ಇಲ್ಲಿ ನೆನಪು ಅವಶ್ಯ ಇರಬೇಕು ಶಿವಬಾಬವ್ರದ್ದು. ಈಗ ನೀವು ಮಕ್ಕಳಿಗೆ ತಂದೆ ಅವಿನಾಶಿ ಜ್ಞಾನ ರತ್ನಗಳ ಉಡುಗೊರೆ ಕೊಡ್ತಾರೆ. ಇದರಿಂದ ನೀವು ರಾಜ್ಯ ಪ್ರಾಪ್ತಿ ಮಾಡ್ಕೊಳ್ತೀರಿ. ಅವಿನಾಶಿ ಜ್ಞಾನ ರತ್ನಗಳ ದಾನ ಮಾಡ್ತಾರೆ ಅಂದರೆ ಪ್ರೀತಿ ಬುದ್ಧಿ ಆಗಿದ್ದಾರೆ. ಗೊತ್ತಿದೆ ಬಾಬಾ ಸರ್ವರ ಕಲ್ಯಾಣ ಮಾಡಲು ಬಂದಿದ್ದಾರೆ, ನಮ್ಮನ್ನು ಸಹಯೋಗಿ ಮಾಡಿಕೊಂಡಿದ್ದಾರೆ, ನಾವು ಸಹಯೋಗಿ ಆಗಬೇಕು. ಈ ರೀತಿ ಪ್ರೀತ ಬುದ್ಧಿ ವಿಜಯಂತಿ ಆಗ್ತಾರೆ. ಯಾರು ಪ್ರೀತಿನೇ ಮಾಡಲ್ಲ ಅಂದರೆ, ಪ್ರೀತಿನೇ ಇಲ್ಲ ಅಂದರೆ ನೆನಪು ಕೂಡ ಮಾಡಲ್ಲ. ಅದಕ್ಕೆ ನೆನಪಿಲ್ಲ ಅಂದರೆ ಅವರಿಗೆ ಪ್ರೀತಿ ಇಲ್ಲ ಅಂತ. ತಂದೆ ಜೊತೆ ಪ್ರೀತಿ ಇತ್ತು ಅಂದರೆ ನೆನಪು ಮಾಡ್ತಾರೆ. ವಿಕರ್ಮ ವಿನಾಶ ಆಗುವುದು, ಅನ್ಯರ ಕಲ್ಯಾಣದ ಮಾರ್ಗ ಅನೇಕರಿಗೆ ತೋರಿಸ್ತಾರೆ. ನೀವು ಬ್ರಾಹ್ಮಣ ಮಕ್ಕಳಲ್ಲೂ ಪ್ರೀತಿ ಮತ್ತು ವಿಪರೀತಿಯ ಆಧಾರ ಇದೆ ಅಂತಾರೆ ಬಾಬಾ. ಪ್ರೀತ ಬುದ್ಧಿ ಯಾರು, ವಿಪರೀತ ಬುದ್ಧಿ ಯಾರು, ಇದೆಲ್ಲನೂ ತಂದೆಯ ನೆನಪು ಮತ್ತು ಪ್ರೀತಿಯ ಆಧಾರನೇ ಇರೋದು. ತಂದೆಯನ್ನು ಜಾಸ್ತಿ ಯಾರು ನೆನಪು ಮಾಡ್ತಾರೆ ಅಂದರೆ ಅವರಿಗೆ ಜಾಸ್ತಿ ಪ್ರೀತಿ ಇದೆ. ತಂದೆ ಹೇಳ್ತಾರೆ, ನನ್ನನ್ನು ನಿರಂತರ ನೆನಪು ಮಾಡಿ, ನನ್ನ ಸಹಯೋಗಿಯಾಗಿ. ರಚನೆ ಅಂತೂ ಒಂದೇ, ರಚಯಿತ ತಂದೆ ಅವರೊಬ್ಬನನ್ನೇ ನೆನಪು ಮಾಡಬೇಕು. ರಚನೆ ಮಕ್ಕಳು ರಚಯಿತ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಯಾವುದೇ ರಚನೆ ಅಂದರೆ ದೇಹಧಾರಿಯನ್ನು ನೆನಪು ಮಾಡಬಾರ್ದು. ಜಗತ್ತಲ್ಲಿ ರಚಯಿತನನ್ನು ಯಾರೂ ತಿಳ್ಕೊಂಡಿಲ್ಲ ಅಥವಾ ಆ ರಚಯಿತನನ್ನು ಯಥಾರ್ಥ ಯಾರೂ ನೆನಪು ಮಾಡಲ್ಲ. ಸನ್ಯಾಸಿ ಜನಗಳು ಬ್ರಹ್ಮನನ್ನು ನೆನಪು ಮಾಡ್ತಾರೆ. ಅದು ಬ್ರಹ್ಮ ಮಹಾತತ್ವದು ರಚನೆ ಆಗೋಯ್ತು. ರಚಯಿತ ಅಂತೂ ಒಬ್ಬ ತಂದೆಯೇ ಆಗಿದ್ದಾರೆ ಅಲ್ವಾ. ಹಾಗೂ ಏನೆಲ್ಲ ವಸ್ತುಗಳಿಗೆ ಕಣ್ಣುಗಳಿಂದ ನೋಡ್ತೀರಿ ಅದೆಲ್ಲವೂ ರಚನೆ. ಹಾಗೂ ಏನು ಕಣ್ಣಿಗೆ ಕಾಣೋದಿಲ್ಲ ಅದು ಕೇವಲ ಒಬ್ಬ ರಚಯಿತ ತಂದೆ ಅವ್ಯಕ್ತ. ಬ್ರಹ್ಮ ವಿಷ್ಣು ಶಂಕರರ ಚಿತ್ರ ಅಂದರೆ ದೇಹ ಇದೆ, ಅವರು ಸಹ ರಚಯಿತ. ಅವರೆಲ್ಲ ಜನನ ಮರಣದಲ್ಲಿ ಬರೋರು, ಅದಕ್ಕೆ ರಚನೆ ಅಂತ ಹೇಳೋದು. ಬಾಬಾ ಏನು ಚಿತ್ರಗಳನ್ನು ಮಾಡಿಸೋದಕ್ಕೆ ಹೇಳಾರೆ, ಅದರ ಮೇಲೆ ಬರೆದಿರಬೇಕು ಪರಂಪಿತ ಪರಮಾತ್ಮ ತ್ರಿಮೂರ್ತಿ ಶಿವ ಭಗವಾನ್ ವಾಚ. ಬಲೆ ಯಾರು ತಮ್ಮನ್ನು ಭಗವಂತ ಅಂತ ಹೇಳ್ಕೊಳ್ಳಿ, ಆದರೆ ಅವರು ಪರಂಪಿತ ಅನ್ನೋದು ಮಾತು ಹೇಳ್ಕೊಳಕ್ಕಾಗಲ್ಲ. ನಿಮ್ಮ ಬುದ್ಧಿಯೋಗ ಆಗಿದೆ ಶಿವಬಾಬಾವರ ಜೊತೆ, ಆದರೆ ದೇಹಧಾರಿ ಶರೀರಧಾರಿ ಜೊತೆ ಅಲ್ಲ. ತಂದೆ ಹೇಳ್ತಾರೆ, ತಮ್ಮನ್ನು ಅಶರೀರಿ ಆತ್ಮ ಎಂದು ತಿಳಿದು ನನ್ನನ್ನು ತಂದೆಯನ್ನು ನೆನಪು ಮಾಡಿ. ಪ್ರೀತಿ ಮತ್ತು ವಿಪರೀತಿಯ ಎಲ್ಲ ಆಧಾರ ಇರೋದೇ ಸರ್ವಿಸ್ ಮೇಲೆ. ಉತ್ತಮ ಪ್ರೀತಿ ಇತ್ತು ಅಂದರೆ ತಂದೆಯ ಸರ್ವೀಸು ಉತ್ತಮ ರೀತಿ ಮಾಡ್ತಾರೆ, ಆಗ ವಿಜಯಿ ಅಂತ ಹೇಳ್ತಾರೆ. ಪ್ರೀತಿನೇ ಇಲ್ಲ ಅಂದರೆ ಸರ್ವೀಸು ಮಾಡಲಿಕ್ಕಾಗಲ್ಲ, ಮತ್ತು ಪದವಿನೂ ಕಡಿಮೆ. ಕಡಿಮೆ ಪದವಿ ಅಂತ ಹೇಳೋದೇ ಶ್ರೇಷ್ಠ ಪದವಿಯಿಂದ ವಿನಶಂತಿ ಆದವರು. ಹಾಗೆ ವಿನಾಶ ಅಂತೂ ಎಲ್ಲರದು ಆಗೋದೇ, ಆದರೆ ವಿಶೇಷ ಪ್ರೀತಿ ಮತ್ತು ವಿಪರೀತ ಬುದ್ಧಿಯವ್ರದ್ದು ಮಾತು ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಪ್ರೀತಿ ಇಲ್ಲ, ಬಾಬನ್ ಮರೀತಾರೆ, ನೆನಪು ಮಾಡಲ್ಲ, ಆಗ ಸರ್ವಿಸ್ ಮಾಡೋ ಶಕ್ತಿನೂ ಇರಲ್ಲ, ಅವರೆಲ್ಲ ವಿನಶಂತಿ ಆಗ್ತಾರೆ ಅಂತಾರೆ ಬಾಬಾ. ರಚಯಿತ ತಂದೆ ಒಬ್ಬರೇ, ಅವರಿಗೆ ಶಿವಾಯ ನಮಃ ಎಂದು ಹೇಳೋದು. ಶಿವ ಜಯಂತಿ ಆಚರಿಸ್ತಾರೆ, ಶಂಕರ ಜಯಂತಿ ಅಂತ ಎಲ್ಲೂ ಕೇಳಿಲ್ಲ. ಪ್ರಜಾಪಿತ ಬ್ರಹ್ಮನ ಹೆಸರು ಪ್ರಸಿದ್ಧಿ ಇದೆ. ವಿಷ್ಣು ಜಯಂತಿ ಅಂತ ಆಚರಿಸಲ್ಲ, ಶ್ರೀಕೃಷ್ಣಂದೇ ಆಚರಿಸ್ತಾರೆ. ಇದು ಯಾರಿಗೂ ಗೊತ್ತೇ ಇಲ್ಲ ಶ್ರೀಕೃಷ್ಣ ಮತ್ತು ವಿಷ್ಣುವಲ್ಲಿ ಏನು ವ್ಯತ್ಯಾಸ ಇದೆ. ಮನುಷ್ಯರಲ್ಲಿ ವಿನಾಶಕಾಲೇ ವಿಪರೀತ ಬುದ್ಧಿ, ನಿಮ್ಮಲ್ಲೂ ಪ್ರೀತಿ ಮತ್ತು ವಿಪರೀತ ಬುದ್ಧಿಯವರಿದ್ದಾರೆ. ತಂದೆ ಹೇಳ್ತಾರೆ, ನಿಮ್ಮದಿಲ್ಲಿ ಆತ್ಮಿಕ ದಂಧೆ ಬಹಳ ಉತ್ತಮ ಆಗಿದೆ. ಬೆಳಗ್ಗೆ ಮತ್ತು ಸಂಜೆ ಈ ಸರ್ವೀಸಲ್ಲಿ ತೊಡಗಬೇಕು. ಸಾಯಂಕಾಲ ಸಮಯ 6ರಿಂದ 7 ತನಕ ಉತ್ತಮ ಇರ್ತದೆ. ಸತ್ಸಂಗ ಇತ್ಯಾದಿ ಸಂಜೆ ಹಾಗೂ ಬೆಳಗ್ಗೆ ಮಾಡ್ತಾರೆ. ರಾತ್ರಿಯಲ್ಲಿ ವಾಯುಮಂಡಲ ಅಶುದ್ಧವಾಗಿರ್ತದೆ. ರಾತ್ರಿ ಆತ್ಮ ಸ್ವಯಂ ಶಾಂತಿಯಲ್ಲಿ ಹೋಗ್ಬಿಡ್ತದೆ, ಅದಕ್ಕೆ ನಿದ್ರಾವಸ್ಥೆ ಅಂತಾರೆ. ಮತ್ತು ಬೆಳಗ್ಗೆ ಜಾಗೃತ ಆಗ್ತದೆ, ಬೆಳಕಿರ್ತದೆ, ಅದಕ್ಕೆ ಬೆಳಗ್ಗೆ ಅನ್ನೋದು ಹೇಳ್ತಾರೆ. ರಾಮ ಸಿಮರ್ ಪ್ರಭಾತ್ ಮೇರೆ ಮನ, ನನ್ನ ಮನವೇ ರಾಮನನ್ನು ಸ್ಮರಿಸು ಅಂತ ಹೇಳ್ತಾರೆ. ಈಗ ತಂದೆ ಮಕ್ಕಳಿಗೆ ಹೇಳ್ತಾರೆ, ನನ್ನನ್ನು ತಂದೆಯನ್ನು ಆತ್ಮ ನೆನಪು ಮಾಡಬೇಕು. ಶಿವಬಾಬಾ ಯಾವಾಗ ಶರೀರದಲ್ಲಿ ಪ್ರವೇಶ ಮಾಡ್ತಾರೆ ಆಗಂತೂ ಹೇಳ್ತಾರೆ ನನ್ನನ್ನು ನೆನಪು ಮಾಡಿ ಅಂದರೆ ವಿಕರ್ಮ ವಿನಾಶ ಆಗ್ತದೆ. ನೀವು ಮಕ್ಕಳೀಗ ತಿಳ್ಕೊಂಡಿರಿ, ನಾವೆಷ್ಟು ತಂದೆ ನೆನಪು ಮಾಡ್ತೇವೆ ಹಾಗೂ ಆತ್ಮಿಕ ಸರ್ವಿಸ್ ಮಾಡ್ತೇವೆ. ಎಲ್ಲರಿಗೂ ಇಲ್ಲಿ ರಚಯಿತನ ಪರಿಚಯ ಕೊಡಿ. ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಆಗ ನೀವು ತಮೋಪ್ರಧಾನರಿಂದ ಸತೋಪ್ರಧಾನರಾಗ್ತೀರಿ. ಈ ಪರಿಚಯ ಅನೇಕರಿಗೆ ಕೊಡಿ. ಆತ್ಮದಲ್ಲಿ ಅಶುದ್ಧತೆ ಬಿಟ್ಟು ಹೋಗ್ತದೆ ತಂದೆ ನೆನಪಿಂದ. ಪ್ರೀತ ಬುದ್ಧಿ ಅಂದರೆ ಪಾರಸ ಬುದ್ಧಿ, ಅಂದರೆ ವಜ್ರ ಸಮಾನ ಬುದ್ಧಿ. ತಂದೆ ಜೊತೆ ಪ್ರೀತಿ ಇಲ್ಲ ಅಂದರೆ ಅವಶ್ಯ ತಮ್ಮ ದೇಹದಲ್ಲಿ ಪ್ರೀತಿ ಇದೆ ಅಥವಾ ಮಿತ್ರ ಸಂಬಂಧಿ ಇತ್ಯಾದಿ ಜೊತೆ ಪ್ರೀತಿ ಇದೆ. ತಂದೆ ಜೊತೆ ಪ್ರೀತಿ ಇತ್ತು ಅಂದರೆ ಸರ್ವೀಸಲ್ಲಿ ತೊಡಗ್ತಾರೆ. ತಂದೆ ಜೊತೆ ಪ್ರೀತಿ ಇಲ್ಲ ಅಂದರೆ ಸರ್ವೀಸಲ್ಲೂ ತೊಡಗಲಿಕ್ಕಾಗಲ್ಲ. ಕೆಲವೊಬ್ಬರು ಕೇವಲ ಅಲ್ಫ್ ಬೆ ಅಂದರೆ, ಅಲ್ಫ್ ಅಂದರೆ ಬಿದ್ದು, ಬೆ ಬಾದುಷಾಹಿ ಅಂದರೆ ಸ್ವರ್ಗದ ಬಾದುಷಾಹಿ. ಈ ರಹಸ್ಯ ತಿಳಿಸಬೇಕು, ಅದು ಭಾಳ ಸಹಜ ಇದೆ. ಹೇ ಭಗವಾನ್, ಹೇ ಪರಮಾತ್ಮ ಅಂತ ಹೇಳ್ತಾರೆ, ಆದರೆ ಅವನನ್ನು ಯಾರೂ ತಿಳ್ಕೊಂಡಿಲ್ಲ. ತಂದೆ ಹೇಳ್ತಾರೆ, ಪ್ರತಿಯೊಬ್ಬರ ಚಿತ್ರದಲ್ಲಿ ಮೇಲೆ, ಪ್ರತಿಯೊಂದು ಚಿತ್ರದ ಮೇಲ್ಗಡೆ ತ್ರಿಮೂರ್ತಿ ಶಿವ ಭಗವಾನ್ ವಾಚ್ ಅಂತ ಬರೆದಿರಬೇಕು. ಮತ್ತು ಯಾರು ಏನೂ ಹೇಳಲಿಕ್ಕೆ ಸಾಧ್ಯ ಇಲ್ಲ ಭಗವಾನ್ ವಾಚ್ ಅಂತ ಬರೆದ್ರೆ. ಈಗ ನೀವು ಮಕ್ಕಳಂತೂ ತಮ್ಮ ಕಸಿ ಮಾಡ್ತಾ ಇದ್ದೀರಿ. ಎಲ್ಲರಿಗೂ ದಾರಿ ತೋರಿಸಿದಾಗ ತಂದೆಯಿಂದ ಆಸ್ತಿ ಪಡೆಯೋರಿ. ತಂದೆಯನ್ನೇ ತಿಳ್ಕೊಂಡಿಲ್ಲ, ಅದಕ್ಕೆ ಪ್ರೀತ ಬುದ್ಧಿ ಯಾರೂ ಇಲ್ಲ. ಪಾಪ ವೃದ್ಧಿ ಆಗ್ತಾ ಆಗ್ತಾ ಏಕದಮ್ ತಮೋ ಪ್ರಧಾನ ಆಗಿದ್ದಾರೆ. ತಂದೆ ಜೊತೆ ಪ್ರೀತಿ ಯಾರ್ದಿರ್ತದೆ? ಯಾರು ಬಹಳ ನೆನಪು ಮಾಡ್ತಾರೆ? ಗೋಲ್ಡನ್ ಏಜ್ಡ್ ಬುದ್ಧಿ ಎಂದು ಅವರಿಗೆ ಹೇಳೋದು. ಒಂದು ವೇಳೆ ಅನ್ಯ ಬೇರೆ ಬೇರೆ ಕಡೆ ಬುದ್ಧಿ ಅಲೆದಾಡ್ತಿತ್ತು ಅಂದರೆ ತಮ್ಮ ಪ್ರಧಾನರಾಗಿರ್ತಾರೆ. ಬಲೆ ಎದರಲ್ಲಿ ಕುತ್ಕೊಂಡಿದ್ರು ಪ್ರೀತ ಬುದ್ಧಿ ಅಂತ ಹೇಳಲ್ಲ, ಏಕೆಂದರೆ ನೆನಪು ಮಾಡೋದೇ ಇಲ್ಲ ಶಿವಬಾಬವ್ರನ್ನ. ಪ್ರೀತ ಬುದ್ಧಿ ಲಕ್ಷಣನೇ ನೆನಪಾಗಿದೆ. ಧಾರಣೆ ಮಾಡ್ಕೊಳ್ತಾರೆ.
ಬೇರೆಯವ್ರ ಮೇಲೂ ದಯೆ ತೋರ್ತಾರೆ. ಅಂದರೆ ತಂದೆಯ ನೆನಪು ಮಾಡಿ, ಅಂದರೆ ನೀವು ಪಾವನಾಗುವಿರಿ. ಇದು ಯಾರಿಗಾದರೂ ತಿಳಿಸ್ಲಿಕ್ಕೆ ಬಹಳ ಸಹಜ ಇದೆ. ತಂದೆ ಸ್ವರ್ಗದ ಬಾದುಷಾಹಿಯ ಆಸ್ತಿ ಮಕ್ಕಳಿಗಿಲ್ಲಿ ಕೊಡ್ತಾರೆ. ಅವಶ್ಯ ಶಿವಬಾಬಾ ಇಲ್ಲಿ ಬಂದಿದ್ರು, ಅದಕ್ಕೆ ಶಿವ ಜಯಂತಿ ಆಚರಿಸ್ತಾರೆ. ಕೃಷ್ಣ ರಾಮ ಇತ್ಯಾದಿ ಎಲ್ಲ ಇದ್ದು ಹೋಗಿದ್ದಾರೆ, ಅದಕ್ಕೆ ಅವ್ರದ್ದು ಆಚರಿಸ್ತಾ ಬಂದರೆ ಶಿವಬಾಬಾ ಅವ್ರು ನೆನಪು ಮಾಡ್ತಾರೆ. ಏಕೆಂದರೆ ಅವರು ಬಂದು ಮಕ್ಕಳಿಗೆ ವಿಶ್ವದ ಬಾದುಷಾಹಿ ಕೊಡ್ತಾರೆ. ಬೇರೆ ಹೊಸಬ್ರು ಯಾರೂ ಈ ಮಾತು ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಭಗವಂತ ಹೇಗೆ ಬಂದು ಆಸ್ತಿ ಕೊಡ್ತಾರೆ? ಎಷ್ಟೊಂದು ಕಲ್ಲು ಬುದ್ಧಿಯಾಗರೆ ಮನುಷ್ಯರು ಏನೂ ಸಹ ತಿಳ್ಕೊಂಡಿಲ್ಲ, ನೆನಪು ಮಾಡುವ ಬುದ್ಧಿಯೂ ಇಲ್ಲ. ತಂದೆ ಸ್ವಯಂ ಹೇಳ್ತಾರೆ, ನೀವು ಅರ್ಧ ಕಲ್ಪದ ಪ್ರಿಯತಮೆಯರು ಆತ್ಮಗಳು, ನಾನೀಗ ಬಂದಿದ್ದೇನೆ. ಭಕ್ತಿ ಮಾರ್ಗದಲ್ಲಿ ನೀವೆಷ್ಟು ಮೋಸ ಹೋಗಿದ್ದೀರಿ, ಆದರೆ ಭಗವಂತ ಎಲ್ಲೂ ಕೂಡ ನಿಮಗೆ ಸಿಗಲಿಲ್ಲ. ಈಗ ನೀವು ಮಕ್ಕಳು ಅರ್ಥ ಮಾಡಿಕೊಂಡಿರಿ, ತಂದೆ ಭಾರತದಲ್ಲಿ ಬಂದಿದ್ರು ಹಾಗೂ ಮುಕ್ತಿ ಜೀವನ ಮುಕ್ತಿಯ ದಾರಿಯನ್ನು ತೋರಿಸಿದ್ರು. ಶ್ರೀಕೃಷ್ಣ ಅಂತೂ ಇಲ್ಲಿ ದಾರಿ ತೋರಿಸೋದಿಲ್ಲ ಮುಕ್ತಿ ಜೀವನ್ ಮುಕ್ತಿದು. ಭಗವಂತನ ಜೊತೆ ಪ್ರೀತಿ ಹೇಗೆ ಜೋಡಿಸೋದು ಭಾರತವಾಸಿಗಳಿಗೆ ತಂದೆ ಬಂದು ಕಲಿಸ್ಕೊಡ್ತಾರೆ. ಬರೋದು ಭಾರತದಲ್ಲಿ ಶಿವ ಜಯಂತಿ ಆಚರಿಸ್ತಾರೆ. ನೀವು ಮಕ್ಕಳೀಗ ತಿಳ್ಕೊಂಡಿರಿ, ಶ್ರೇಷ್ಠಾತಿ ಶ್ರೇಷ್ಠ ಇರೋರೇ ಭಗವಂತ, ಅವನ ನಾಮನೇ ಶಿವ. ಅದಕ್ಕೆ ನೀವಿಲ್ಲಿ ಬರಿಬೋದು, ಶಿವ ಜಯಂತಿನೇ ವಜ್ರ ಸಮಾನ ಆಗಿದೆ, ಬಾಕಿ ಎಲ್ಲ ಜಯಂತಿ ಕೌಡಿ ಸಮಾನ. ಹೀಗೆ ಬರೆಯೋದ್ರಿಂದ ಮನುಷ್ಯರು ರೇಗ್ತಾರೆ. ಅದಕ್ಕೆ ಪ್ರತಿಯೊಂದು ಚಿತ್ರದಲ್ಲಿ ಒಂದು ವೇಳೆ ಶಿವ ಭಗವಾನ್ ವಾಚಿತ್ತು ಅಂದರೆ ನೀವು ಸೇಫ್ಟಿ ಸುರಕ್ಷಿತ ಇರ್ತೀರಿ. ಕೆಲವೊಂದು ಕೆಲವೊಂದು ಮಕ್ಕಳು ಪೂರ್ಣ ಅರ್ಥ ಮಾಡ್ಕೊಳ್ಳಲ್ಲ, ಅವರು ಬೇಜಾರು ಮಾಡ್ಕೊತಾರೆ. ಸಲಹೆ ಕೊಟ್ಟರೆ ಸರ್ವೀಸಲ್ಲಿ ಅವರಿಗೆ ಮುನಿಸು ಬೇಜಾರು ಬರ್ತದೆ. ಮಾಯೆಯ ಗ್ರಾಚಾರ ಮೊದಲು ದಾಳಿ ಮಾಡೋದೇ ಬುದ್ಧಿಯ ಮೇಲೆ. ತಂದೆಯ ಜೊತೆ ಬುದ್ಧಿಯೋಗ ಅದು ಮುರಿದು ಬಿಡ್ತದೆ ಮಾಯೆ. ಇದರಿಂದ ಏಕದಂ ಮೇಲೆ ಇದ್ದವರು ಸ್ಥಿತಿ ಕೆಳಮಟ್ಟಕ್ಕೆ ಬಿದ್ದೋಗ್ತಾರೆ. ದೇಹಧಾರಿ ಜೊತೆ ಬುದ್ಧಿಯೋಗ ತೂಗು ಬಿದ್ದಿತ್ತು ಅಂದರೆ ತಂದೆ ಜೊತೆ ವಿಪರೀತ ಬುದ್ಧಿ ಆಗ್ತಾರಲ್ವ. ನೀವೀಗ ಪ್ರೀತಿ ಇಟ್ಕೊಳ್ಬೇಕು ಒಬ್ಬ ವಿಚಿತ್ರ ವಿದೇಹಿ ತಂದೆಯ ಜೊತೆ. ದೇಹಧಾರಿ ಜೊತೆ ಪ್ರೀತಿ ಇಟ್ಕೊಳ್ಳೋದು ಹಾನಿಕಾರಕವಾಗಿದೆ. ಬುದ್ಧಿ ಮೇಲಿಂದ ತೂಗು ಬಿದ್ದಿದೆ ಅಂದರೆ ಏಕದಮ್ ಕೆಳಗೆ ಬಿದ್ದು ಹೋಗ್ತಾರೆ. ದೇಹಧಾರಿ ಜೊತೆ ಬುದ್ಧಿ ಮೇಲೆ ತೂಗು ಹಾಕಿರಿ ಅಂದರೆ ಕೆಳಗೆ ಬಿದ್ದು ಹೋಗ್ತಾರೆ. ಬಲೆ ಇಲ್ಲಿ ಅನಾದಿ ಮಾಡಿ ಮಾಡಲ್ಪಟ್ಟ ನಾಟಕ ಆದರೂ ಬಾಬಾ ತಿಳಿಸ್ಕೊಡ್ತಾರೆ, ಇದು ಸರಿ, ಇದು ತಪ್ಪು, ಇದು ಸರಿ ಮಾಡ್ಕೊಳ್ಳಿ ಅಂತ. ವಿಪರೀತ ಬುದ್ಧಿಯಿಂದ ಹೇಗೆ ದುರ್ಗಂಧ ಬರ್ತದೆ, ನಾಮರೂಪದಲ್ಲಿ ಸಿಕ್ಕಾಕ್ಕೊಂಡಿರೋದು ದೇಹಾಭಿಮಾನ ದುರ್ಗಂಧ. ಇಲ್ಲಾಂದರೆ ಸರ್ವೀಸಲ್ಲೇ ನಿಲ್ಬೇಕಾಗಿದೆ. ದೇಹಾಭಿಮಾನ ಇಲ್ಲ ಅಂದರೆ ಬಾಬಾ ನಿನ್ನೆ ದಿನ ಬಹಳ ಉತ್ತಮವಾಗಿ ಹೇಳಾರೆ. ಮುಖ್ಯ ಮಾತಿರೋದೇ ಗೀತೆಯ ಭಗವಂತ ಯಾರು, ಇದರಲ್ಲೇ ನಿಮ್ಮ ವಿಜಯ ಆಗಬೇಕಾಗಿದೆ. ನೀವು ಕೇಳ್ಬೋದು, ಗೀತೆಯ ಭಗವಂತ ಶಿವನೋ ಅಥವಾ ಶ್ರೀಕೃಷ್ಣನೋ? ಸುಖ ಕೊಡೋರು ಯಾರಾಗಿದ್ದಾರೆ? ಸುಖ ಕೊಡೋರೊಬ್ಬ ಶಿವ ಆಗಿದ್ದಾರೆ. ಅವರಿಗೆ ಓಟ್ ಕೊಡಬೇಕು ಅಂತಾರೆ ಬಾಬಾ. ಅವರದೇ ಮಹಿಮೆ ಆಗಿದೆ. ಈಗ ಓಟು ಕೊಡಿ, ಗೀತೆಯ ಭಗವಂತ ಯಾರು ಅಂತ. ಶಿವನಿಗೆ ಓಟು ಕೊಡುವಂಥವರು ಹೇಳ್ತಾರೆ ಪ್ರೀತ ಬುದ್ಧಿ ಅವರಿಗೆ. ಯಾರು ಬಾಬನಿಗೆ ಓಟ್ ಕೊಡ್ತಾರೆ, ಸಪೋರ್ಟ್ ಮಾಡ್ತಾರೆ, ಅವರಿಗೆ ಪ್ರೀತ ಬುದ್ಧಿ ಅಂತಾರೆ. ಇಲ್ಲಿ ಬಹಳ ಅಪಾರ ಇದು ಎಲೆಕ್ಷನ್ ಆಗಿದೆ, ದೊಡ್ಡ ಎಲೆಕ್ಷನ್ ಇದು. ಪರಮಾತ್ಮನ ಆರಿಸ್ಕೊಂತಾರೋ ದೇಹಧಾರಿ ಕೃಷ್ಣನ್ನು. ಇಲ್ಲಿ ಎಲ್ಲ ಯುಕ್ತಿಗಳು ಬುದ್ಧಿಯಲ್ಲಿ ಬರಬೇಕು. ಇಡೀ ದಿನ ವಿಚಾರ ಸಾಗರ ಮಂಥನ ಮಾಡ್ತಾ ಇರ್ತಾರೆ. ಎಷ್ಟೋ ಮಕ್ಕಳು ನಡೀತಾ ನಡೀತಾ ಮುನಿಸ್ಕೊಂಡು ಬಿಡ್ತಾರೆ. ಈಗ ನೋಡಿದ್ರೆ ಪ್ರೀತ ಬುದ್ಧಿ, ಈಗ ನೋಡಿದ್ರೆ ಪ್ರೀತಿ ಬಾಬನ ಜೊತೆ ಮುರಿದೋಗಿರ್ತದೆ, ಮುನಿಸ್ಕೊಳ್ತಾರೆ. ಯಾವುದೇ ಮಾತು ಜೊತೆ ಅವರು ಸ್ಥಿತಿ ಕೆಟ್ಟೋಯ್ತು ಅಂದರೆ ಶಿವಬಾಬವ್ರ ನೆನಪು ಮಾಡ್ಲಿಕ್ಕಾಗಲ್ಲ, ಪತ್ರ ಸಮಾಚಾರನೂ ಬರೆಯಲ್ಲ, ಅಂದರೆ ಪ್ರೀತಿ ಇಲ್ಲ ಅಂತ. ಅದಕ್ಕೆ ಬಾಬಾ 6-8 ತಿಂಗಳು ಪತ್ರ ಬರೆಯೋದಿಲ್ಲ. ಬಾಬಾ ಕಾಲಗಳ ಕಾಲನೂ ಆಗಿದ್ದಾರೆ, ಬಾಬನಿಗೆ ಪತ್ರ ಬರೆಯಲ್ಲ. ಪ್ರೀತಿ ಇಲ್ಲ ಅಂದರೆ ಮಕ್ಕಳಿಗೆ 6 ತಿಂಗಳೇನೋ 8 ತಿಂಗಳೇನೋ. ಶಿವಬಾಬಾ ಕಾಲಗಳ ಕಾಲ ಆಗಿದ್ದಾರಲ್ವ, ಜೊತೆಯಲ್ಲಿ ಧರ್ಮರಾಜನೂ ಆಗಿದ್ದಾರೆ. ಬಾಬಾ ನೆನಪು ಮಾಡೋದಕ್ಕೆ ಪುರ್ಸತ್ತಿಲ್ಲ ಅಂದರೆ ನೀವೇನು ಪದವಿ ಪಡ್ಕೊಳ್ತೀರಿ? ಪದವಿ ಭ್ರಷ್ಟರಾಗ್ತೀರಿ. ಪ್ರಾರಂಭದಲ್ಲಿ ಬಾಬಾ ಬಹಳ ಯುಕ್ತಿಯಿಂದ ಪದವಿ ಎಲ್ಲನೂ ತಿಳಿಸಿದ್ರು. ಈಗಂತೂ ಅಂಥವ್ರು ಆದಿಯಲ್ಲಿರೋ ಮಕ್ಕಳು ಈಗ ಇದ್ದಾರ. ಈಗಂತೂ ಪುನಃ ಮಾಲೆ ತಯಾರಾಗಬೇಕು. ಸರ್ವಿಸಬಲ್ ಇರೋರ್ದಂತೂ ಬಾಬಾ ಮಹಿಮೆ ಮಾಡ್ತಾ ಇರ್ತಾರೆ. ಯಾರು ಸ್ವಯಂ ಬಾದಶಾ ಆಗ್ತಾರೆ ಅಂದರೆ ಹೇಳ್ತಾರೆ, ನಮ್ಮ ಹಮ್ಜಿನ್ಸ್ ಅಂದರೆ ನಮ್ಮ ಜೊತೆಗಾರರು ಬಾಬನ ಮಕ್ಕಳಾಗಲಿ ಅಂತ. ಗೃಹಸ್ಥದಲ್ಲಿರೋರು ಒಬ್ಬರು ಬಾಬನ ಮಗು ಆದರೂ ಪತಿನೋ ಪತ್ನಿನೋ ಅಂದರೆ ನಮ್ಮ ಜೊತೆಗಾರರು ಆಗಬೇಕು ಅಂತೇಳಿ ಬಯಸ್ತಾರೆ. ಇಲ್ಲಿ ಇವರು ನಮ್ಮ ಹಾಗೆ ಪುರುಷಾರ್ಥ ಮಾಡಿ ರಾಜ್ಯ ಪಡೀಲಿ ಅಂತ ರಾಜಗೆ ಅನ್ನದಾತ ಅಂತಾರೆ, ಮಾತ್ಪಿತ ಅಂತಾರೆ ರಾಜ ಆದವ್ರಿಗೆ. ಈಗ ಮಾತಾ ಅಂತೂ ಜಗದಂಬ, ಅವರ ಮೂಲಕ ನಿಮಗೆ ಅಪಾರ ಸುಖ ಸಿಗ್ತದೆ. ನೀವು ಪುರುಷಾರ್ಥದಿಂದ ಶ್ರೇಷ್ಠ ಪದವಿ ಪಡೀಬೇಕು. ದಿನ ಪ್ರತಿದಿನ ನೀವು ಮಕ್ಕಳಿಗೆ ಗೊತ್ತಾಗ್ತಾ ಹೋಗ್ತದೆ ಯಾರ್ಯಾರು ಏನು ಆಗ್ತಾರೆ. ಸರ್ವಿಸ್ ಮಾಡ್ತಾರೆ ಅಂದರೆ ತಂದೆನೂ ಅವರನ್ನು ನೆನಪು ಮಾಡ್ತಾರೆ. ಸರ್ವಿಸ್ ಮಾಡಲ್ಲ ಅಂದರೆ ತಂದೆ ನೆನಪು ಯಾಕೆ ಮಾಡ್ತಾರೆ?
ತಂದೆಯ ನೆನಪು ಯಾವ ಮಕ್ಕಳು ಮಾಡ್ತಾರೆ? ಯಾರ್ದು ಪ್ರೀತ ಬುದ್ಧಿ ಇದೆ. ಇಲ್ಲಿ ಬಾಬಾ ಹೇಳ್ತಾರೆ, ಯಾರಾದರೂ ಕೊಟ್ಟಿರುವ ವಸ್ತು ಧರಿಸ್ಕೊಳ್ತೀರಂದರೆ ಅವರದೇ ನೆನಪು ಬರ್ತದೆ. ಬಾಬನ ಭಂಡಾರದಿಂದ ತಗೊಂಡ್ರೆ ಶಿವಬಾಬವ್ರ ನೆನಪು ಬರ್ತದೆ. ಯಜ್ಞದಲ್ಲಿರೋರು, ಸಮರ್ಪಣೆ ಇರೋರು, ಅವರು ವೈಯಕ್ತಿಕ ಏನನ್ನು ತಗೋಬೇಕು ಅಂದರೆ ಭಂಡಾರದಲ್ಲಿ ಹಣ ಹಾಕಬೇಕು, ಅವರು ಭಂಡಾರದಿಂದ ಹಣ ತೆಗೆದು ತಗೊಳ್ಬೇಕು. ಡೈರೆಕ್ಟ್ಲಿ ದೇಹದಾರಿ ವೈಯಕ್ತಿಕ ವಸ್ತು ಸಮರ್ಪಿತ ಇರೋರಿಗೆ ಕೊಡೋ ಕಾಯ್ದೆ ಇಲ್ಲ. ಅದಕ್ಕೆ ಬಾಬಾ ಹೇಳ್ತಾರೆ, ಭಂಡಾರದಿಂದ ತಗೊಂಡ್ರೆ ಶಿವಬಾಬವ್ರ ನೆನಪಿರ್ತದೆ. ಬಾಬಾ ಸ್ವಯಂ ಅನುಭವ ಹೇಳ್ತಾರೆ. ಬ್ರಹ್ಮ ಬಾಬಾನೇ ಟ್ರಸ್ಟ್ ಮಾಡಿ ಯಜ್ಞದಲ್ಲಿ ನಿಮಿತ್ತ ಅಕ್ಕಂದ್ರಿಗಿಟ್ಟು ಅವ್ರ ಮೂಲಕನೇ ಬಟ್ಟೆ ಇತ್ಯಾದಿ ತೆಗೆದುಕೊಳ್ತಿದ್ರು. ಅದಕ್ಕೆ ಬ್ರಹ್ಮ ಬಾಬಾ ಸ್ವಯಂ ಅನುಭವ ಹೇಳ್ತಾರೆ, ನೆನಪು ಅವಶ್ಯ ಮಾಡಬೇಕಾಗಿದೆ. ಅದಕ್ಕೆ ಯಾರು ಕೊಟ್ಟಿರೋ ವಸ್ತುವನ್ನು ಇಟ್ಕೊಳ್ಬೇಡಿ, ಆ ದೇಹದಾರಿ ನೆನಪು ಬರ್ತದೆ. ಯಾರು ಕೊಟ್ಟಿರೋದು ಹಾಕ್ಕೊಳ್ಳೋದೆಲ್ಲ ಮಾಡಬೇಡಿ, ಅವ್ರದ್ದೇ ನೆನಪು ಬರ್ತದೆ. ಅದಕ್ಕೆ ಇಲ್ಲಿ ಎಲ್ಲಾರ್ದು ನೆನಪು, ಎಲ್ಲ ಕಡೆ ಬುದ್ಧಿ ತೂಗ್ಬಿಡೋದನ್ನು ತೆಗೆದು ಒಬ್ಬ ತಂದೆ ನೆನಪು ಮಾಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಮತ್ತು ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ನಮಸ್ತೆ ಹೇಳ್ತಾರೆ. ಆತ್ಮಿಕ ಮಕ್ಕಳದು ಸಹ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರವಾಗಿದೆ. ಒಬ್ಬ ವಿದೇಹಿ ವಿಚಿತ್ರ ತಂದೆ ಜೊತೆ ಹೃದಯದ ಸತ್ಯ ಪ್ರೀತಿ ಇಟ್ಕೊಳ್ಳಿ. ಸದಾ ಗಮನ ಇರಬೇಕು. ಮಾಯ ಗ್ರಾಚಾರ ಎಂದು ಬುದ್ಧಿಯ ಮೇಲೆ ದಾಳಿ ಮಾಡಬಾರ್ದು. ಎರಡನೇದು, ಎಂದು ತಂದೆಯ ಜೊತೆ ಮನಸ್ಕೊಳ್ಬಾರ್ದು. ಸರ್ವಿಸಬಲ್ ಆಗಿ ತಮ್ಮ ಭವಿಷ್ಯವನ್ನು ಶ್ರೇಷ್ಠ ಮಾಡಿಕೊಳ್ಬೇಕು. ಯಾರದೇ ಕೊಟ್ಟಿರುವಂಥ ವಸ್ತುವನ್ನು ನೀವು ಉಪಯೋಗ ಮಾಡೋದು, ಧರಿಸ್ಕೊಳ್ಳೋದು ಮಾಡಬಾರ್ದು. ವರದಾನ: ಶುದ್ಧಿಯ ವಿಧಿ ಮೂಲಕ ಕೋಟೆಯನ್ನು ಭದ್ರಪಡಿಸುವಂಥ ಸದಾ ವಿಜಯಿ ಮತ್ತು ನಿರ್ವಿಘ್ನ ಆಗಿರಿ. ಈ ಕೋಟೆಯಲ್ಲಿ ಪ್ರತಿ ಆತ್ಮ ಸದಾ ವಿಜಯಿ ನಿರ್ವಿಘ್ನ ಆಗಿಬಿಟ್ರೆ ಇದಕ್ಕೆ ವಿಶೇಷ ಟೈಮ್ ಅನುಸಾರ 4 ಕಡೆ ಒಬ್ಬ ತಂದೆ ಜೊತೆ ಯೋಗದ ಪ್ರಯೋಗ ಇಟ್ಕೊಳ್ಳಿ. ಮತ್ತು ಯಾವುದೇ ಈ ಕನೆಕ್ಷನ್ ತಂತಿ ಕಟ್ಟ ಆಗಲಿಕ್ಕೆ ಸಾಧ್ಯ ಇಲ್ಲ ಯಾವುದೇ ರೀತಿಯಲ್ಲಿ. ಏಕೆಂದರೆ ಎಷ್ಟು ಸೇವಾ ವೃದ್ಧಿ ಆಗ್ತಾ ಹೋಗ್ತದೆ ಅಷ್ಟು ಮಾಯೆ ತನ್ನ ಕಡೆ ಎಳ್ಕೊಳ್ಳೋದಕ್ಕೆ, ತನ್ನವರನ್ನಾಗಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತದೆ. ಅದಕ್ಕೆ ಹೇಗೆ ಯಾವುದೇ ಕಾರ್ಯ ಶುರು ಮಾಡುವ ಮೊದಲು ಶುದ್ಧಿಯ ವಿಧಾನ ಅಳವಡಿಸ್ಕೊಳ್ತಾರೆ, ಹಾಗೆ ಸಂಘಟಿತ ರೂಪದಲ್ಲಿ ನೀವು ಸರ್ವಶ್ರೇಷ್ಠ ಆತ್ಮಗಳು ಒಂದೇ ಶುದ್ಧ ಸಂಕಲ್ಪ ಇಟ್ಕೊಳ್ಳಿ. ವಿಜಯಿ, ಇದು ವಿಜಯದ ವಿಧಿ, ಇದು ಶುದ್ಧಿಯ ವಿಧಿ. ಇದರಿಂದ ಕಾಲದ ಇದರಿಂದ ಕೋಟೆ ಭದ್ರವಾಗುವುದು. ಶುದ್ಧಿ ಅಂದರೆ ಸಂಕಲ್ಪ, ವೈಬ್ರೇಷನ್ನು, ವಾಯುಮಂಡಲ ಶುದ್ಧಿ ಆಗುವುದು. ಇದರಿಂದ ತಮ್ಮ ಸೇವಾ ಸ್ಥಾನ, ತಮ್ಮ ವಾಸಸ್ಥಾನ, ಸರ್ವಿಸ್ ಸ್ಥಾನ ಅದು ಭದ್ರವಾಗಿರ್ತದೆ ಅಂತಾರೆ ಬಾಬಾ. ಸ್ಲೋಗನ್: ಯುಕ್ತಿಯುಕ್ತ ಯಥಾರ್ಥ ಸೇವಾ ಪ್ರತ್ಯಕ್ಷ ಫಲ ಖುಷಿಯಾಗಿದೆ. ಅವ್ಯಕ್ತ ಇಶಾರ ಇಂದಿನದು ಸತ್ಯತೆ ಮತ್ತು ಸಭ್ಯತೆ. ಈ ತಿಂಗಳು, ಕಳೆದ ತಿಂಗಳು ಏಕತೆ ಮತ್ತು ಏಕಾಗ್ರತೆ ಹೇಳಿದರು ಬಾಬಾ. ಈ ತಿಂಗಳ ಪೂರ್ಣ ಅವ್ಯಕ್ತ ಇಶಾರ ಅಭ್ಯಾಸ ಆಗಿದೆ. ಸತ್ಯತೆ ಮತ್ತು ಸಭ್ಯತೆ ರೂಪಿ ಸಂಸ್ಕೃತಿಯನ್ನು ಅಳವಡಿಸಿಕೊಳ್ಳಿ. ಬ್ರಾಹ್ಮಣ ಜೀವನದಲ್ಲಿ ಫಸ್ಟ್ ನಂಬರ್ ಒಂದು ಸಂಸ್ಕೃತಿಯಾಗಿದೆ ಸತ್ಯತೆ ಮತ್ತು ಸಭ್ಯತೆ. ಅದಕ್ಕೆ ಪ್ರತಿಯೊಬ್ಬರ ಚಹರೆ ಮತ್ತು ಚಲನೆಯಲ್ಲಿ ಬ್ರಾಹ್ಮಣ ಸಂಸ್ಕೃತಿ ಪ್ರತ್ಯಕ್ಷ ಆಗಬೇಕು. ಪ್ರತಿಯೊಂದು ಬ್ರಾಹ್ಮಣ ಮುಗುಳ್ನಗ್ತಾ ಇರುವ ಪ್ರತಿಯೊಬ್ಬರೊಂದಿಗೆ ಸಂಪರ್ಕದಲ್ಲಿ ಬರಬೇಕು ಮುಗುಳ್ನಗೆಯಿಂದ. ಯಾರು ಎಂಥವರೇ ಇರ್ಬೋದು, ಆದರೆ ನೀವು ನಿಮ್ಮ ಈ ಸಂಸ್ಕೃತಿ ಎಂದೂ ಬಿಡಬೇಡಿ. ಸಹಜ ಪರಮಾತ್ಮ ಪ್ರತ್ಯಕ್ಷತೆಗೆ ನಿಮಿತ್ತ ಆಗಬೇಕು. ಓಂ ಶಾಂತಿ.